ಇನ್ನು ಬಿಜೆಪಿಯ ಆಂತರಿಕ ಸಮಸ್ಯೆ, ಇದಕ್ಕೆ ಬ್ರೇಕ್ ಸಿಗುವಂಥ ಲಕ್ಷಣಗಳೇ ಕಾಣ್ತಾ ಇಲ್ಲ. ಹೌದು, ಬಿಜೆಪಿಯ ಕಾಲೆಳೆಯುವ ಆಟಕ್ಕೆ ಸದ್ಯಕ್ಕಿಲ್ಲ ಬ್ರೇಕ್. ಯತ್ನಾಳ್ ಬಣಕ್ಕೆ ತಿರುಗೇಟು ನೀಡುವುದಕ್ಕೆ ಒಂದು ತಂಡ ಸಿದ್ಧತೆಯನ್ನ ನಡೆಸ್ತಾ ಇದೆ. ಹೇಗೆ? BS Yediyurappa ಆಪ್ತರಿಂದ ಲಿಂಗಾಯತ ಮುಖಂಡರ ಸಭೆ ಆಗತ್ತೆ. ನೆಲಮಂಗಲ, ತುಮಕೂರು ಎರಡೂ ಕಡೆ ಈ ಸಭೆ ನಡೆಯುತ್ತೆ ಅನ್ನೋದು ಸದ್ಯಕ್ಕಿರುವಂತಹ ಮಾಹಿತಿ. ಇವತ್ತೇ BS Yediyurappa ಆಪ್ತರು, ಅದರಲ್ಲೂ ಲಿಂಗಾಯತ ಮುಖಂಡರು ಸಭೆಯನ್ನ ಮಾಡ್ತಿದ್ದಾರೆ. ಮಧ್ಯಾಹ್ನ 12 ಗಂಟೆಗೆ ನೆಲಮಂಗಲದಲ್ಲಿ BS Yediyurappa ಆಪ್ತರು ಮೀಟಿಂಗ್ ಅನ್ನ ಮಾಡ್ತಾರೆ. ಪ್ರಮುಖ ವಿಚಾರಗಳ ಚರ್ಚೆಯನ್ನ ನಡೆಸ್ತಾರೆ ಅಂತ ಕೂಡ ಹೇಳಲಾಗ್ತಾ ಇದೆ. 1:30ಗೆ ತುಮಕೂರಿನ ವೀರಶೈವ ಕಲ್ಯಾಣ ಮಂಟಪದಲ್ಲಿ ಮಗದೊಂದು ಸಭೆ. ಒಂದು ಕಡೆ ನೆಲಮಂಗಲ, ಇನ್ನೊಂದು ಕಡೆ ತುಮಕೂರು. ಯಾರು ಭೇಟಿ ಆಗ್ತಿದ್ದಾರೆ, ಯಾರು ಚರ್ಚೆ ನಡೆಸ್ತಾ ಇದ್ದಾರೆ? ಲಿಂಗಾಯತ ಮುಖಂಡರು. ಯಾವ ಬಳಗದವರು? BS Yediyurappa ಆಪ್ತರು. ಸಭೆಯಲ್ಲಿ ಹಾಗಾದ್ರೆ ಯಾರೆಲ್ಲ ಭಾಗಿಯಾಗ್ತಾರೆ? ರೇಣುಕಾಚಾರ್ಯ, ಬೆಂಗಳೂರು ನಗರ ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ಮರಿಸ್ವಾಮಿ, KRDL ಮಾಜಿ ಅಧ್ಯಕ್ಷ ರುದ್ರೇಶ್, ಹೀಗೆ ಹಲವರು ಭಾಗಿಯಾಗ್ತಾರೆ. ನಿನ್ನೆ ಅಷ್ಟೇ ಬೆಂಗಳೂರಿನಲ್ಲೂ ಒಂದು ಸಭೆಯನ್ನು ನಡೆಸಿದ್ರು, ಇದೀಗ ಮತ್ತೊಂದು ಸಭೆ. ಸೊ ಹಾಗಾಗಿ ಸಭೆಯಲ್ಲಿ ಯಾರೆಲ್ಲ ಭಾಗಿಯಾಗ್ತಾರೆ, ಯಾವ ಪ್ರಮುಖ ವಿಚಾರಗಳ ಚರ್ಚೆ, ಈ ಲಿಂಗಾಯತರ ಸಭೆಯ ಮೂಲಕ ಯತ್ನಾಳ್ ಅವರಿಗೆ ಯಾವ ರೀತಿಯ ಟಾಂಗನ್ನು ಕೊಡೋದಕ್ಕೆ ಮುಂದಾಗಿದ್ದಾರೆ ಕಾದು ನೋಡಬೇಕಾಗಿದೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಯೋಗೇಶ್ ನೀಡ್ತಾರೆ. ಯೋಗೇಶ್, ತುಮಕೂರಿನಲ್ಲಿ ಲಿಂಗಾಯತ ಮುಖಂಡರ ಸಭೆ ಯಾವಾಗ, ಯಾರೆಲ್ಲ ಭಾಗಿಯಾಗ್ತಾರೆ, ಯಾವ ಪ್ರಮುಖ ವಿಚಾರಗಳ ಚರ್ಚೆ ಸಂಬಂಧ ಈ ಸಭೆ?
ಅದೇ ತುಮಕೂರಿನಲ್ಲಿ ವೀರಶೈವ ಕಲ್ಯಾಣ ಮಂಟಪದಲ್ಲಿ ಇವತ್ತು ಮಧ್ಯಾಹ್ನ 1:30ಕ್ಕೆ ಸಭೆಯನ್ನ ಕರೆಯಲಾಗಿದೆ. ಪ್ರಮುಖವಾಗಿ MP Renukacharya ಅವರು ಈ ಒಂದು ಸಭೆಯನ್ನ ನೇತೃತ್ವವನ್ನು ವಹಿಸಿಕೊಂಡಿದ್ದಾರೆ. ಆದ್ರೆ ಯತ್ನಾಳ್ ಅವರು ಏನೋ ಲಿಂಗಾಯತರ ಅಸ್ತ್ರವನ್ನ ಬಳಸಿ ಬಿವೈಗೆ ಏನೋ ಟಾಂಗ್ ಕೊಡಕ್ಕೆ ಮುಂದಾಗಿ, ಅದೇ ರೀತಿ ಅವರು ಕೂಡ ಒಂದಷ್ಟು ಸಭೆಗಳ ಮೂಲಕ ಒಂದಷ್ಟು ಚಟುವಟಿಕೆ ಆರಂಭಿಸಿದ್ದಾರೆ. ಇವತ್ತು ತುಮಕೂರಿನ ಸಭೆಗೆ MP Renukacharya ಸಹಿತ ಹಲವರು ಪ್ರಮುಖರು ಭಾಗವಹಿಸ್ತಾರೆ. ಸಭೆ ಆರಂಭ ಆದ ನಂತರ ಯಾವೆಲ್ಲ ನಾಯಕರು, ಯಾರೆಲ್ಲ ಶಾಸಕರು ಈ ಒಂದು ಬಣದಲ್ಲಿ ಗುರುತಿಸ್ಕೊಂಡ್ರೆ ಗೊತ್ತಾಗುತ್ತೆ. ದಿವ್ಯಾ.
ರೈಟ್, thank you ನಿಮ್ಮೆಲ್ಲ ಮಾಹಿತಿಗಾಗಿ ಯೋಗೇಶ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.